ವೀಕ್ಷಕರೇ, ಸಾಮಾನ್ಯವಾಗಿ ಶ್ರೀಗಂಧದ ಮರ ಸ್ಮಗ್ಲಿಂಗ್ ಅಂತ ಬಂದಾಗ ಎಲ್ಲರಿಗೂ ಮೊದಲು ನೆನಪಾಗೋದು ಕಾಡುಗಳ್ಳ ವೀರಪ್ಪನ್. ಆದರೆ ಈಗ ನೆನಪಿಗೆ ಬರೋದು ಐಕಾನ್ ಸ್ಟಾರ್ allu arjun ನಟನೆಯ ಬ್ಲಾಕ್ ಬಸ್ಟರ್ pushpa cinema. ರಕ್ತಚಂದನ ಅಥವಾ red sandalwood ಸ್ಮಗ್ಲಿಂಗ್ಗೆ ಸಂಬಂಧಿಸಿದ ಚಿತ್ರಕಥೆ ಇರುವ pushpa ಸಿನಿಮಾದ ಮೊದಲ ಭಾಗವು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಿಲೀಸ್ ಆಯಿತು. ಈ ಸಿನಿಮಾದ ದೊಡ್ಡ ಯಶಸ್ಸಿನ ನಂತರ ಅದರ ಎರಡನೇ ಭಾಗವನ್ನ ಮಾಡಲಾಗಿದೆ. ಡಿಸೆಂಬರ್ ಐದರಂದು ಎರಡನೇ ಭಾಗ ಬಿಡುಗಡೆ ಆಯಿತು. ಅಂದಿನಿಂದ ಈ ಸಿನಿಮಾ ಉತ್ತಮ ಪ್ರದರ್ಶನ ಕಾಣುತ್ತಿದೆ. ಈಗಾಗಲೇ ಬಾಕ್ಸ್ ಆಫೀಸ್ನಲ್ಲಿ ಸಾವಿರದ ಐನೂರು ಕೋಟಿ ರೂಪಾಯಿಗೂ ಅಧಿಕ ಕಲೆಕ್ಷನ್ ಮಾಡಿ ದಾಖಲೆ ಬರೆದಿದೆ. ಇತ್ತೀಚೆಗೆ ಅಮೆಜಾನ್ ಪ್ರೈಮ್ನಲ್ಲಿ ಬಿಡುಗಡೆಯಾಗಿದ್ದು ವೀಕ್ಷಕರ ಮೆಚ್ಚುಗೆ ಗಳಿಸಿದೆ. ಅಂದಹಾಗೆ ಈ ಸಿನಿಮಾದಲ್ಲಿ pushpa ಪಾತ್ರಧಾರಿಯನ್ನ ರಕ್ತಚಂದನ ಕಳ್ಳಸಾಗಣೆ ಮಾಡುವ ಕೋಟ್ಯಾಧಿಪತಿಯಾಗಿ ತೋರಿಸಲಾಗಿದೆ. ಅಷ್ಟಕ್ಕೂ ಜಾಗತಿಕ ಮಾರುಕಟ್ಟೆಯಲ್ಲಿ ರಕ್ತಚಂದನ ಮರವು ನಿಜವಾಗಿಯೂ ಕೋಟಿ ರೂಪಾಯಿಗೆ ಬೆಲೆ ಬಾಳುತ್ತಾ? ಈ ಮರವನ್ನ ಏಕೆ ಖರೀದಿ ಮಾಡಲಾಗುತ್ತದೆ ಮತ್ತು ಯಾವುದಕ್ಕೆ ಬಳಸುತ್ತಾರೆ ಎಂಬ ಪ್ರಶ್ನೆಗಳಿಗೆ ನಾವೀಗ ಉತ್ತರ ಕಂಡುಕೊಳ್ಳೋಣ. ಜಾಗತಿಕ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆಯಂತೆಯೇ ರಕ್ತಚಂದನದ ಬೆಲೆಯು ಆಗಾಗ ಬದಲಾಗುತ್ತಿರುತ್ತದೆ. ಇದರ ಸರಾಸರಿ ಬೆಲೆ ಭಾರತೀಯ ಕರೆನ್ಸಿಯಲ್ಲಿ ಪ್ರತಿ ಕೆಜಿಗೆ ಐವತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿವರೆಗೂ ಇರುತ್ತದೆ. ಇದಲ್ಲದೆ ಉತ್ತಮ ಗುಣಮಟ್ಟದ ರಕ್ತಚಂದನದ ಬೆಲೆ ಕೆಜಿಗೆ ಎರಡು ಲಕ್ಷ ರೂಪಾಯಿವರೆಗೂ ಮಾರಾಟ ಮಾಡಬಹುದು. ಇಷ್ಟೊಂದು ಬೆಲೆ ಕೊಟ್ಟು ರಕ್ತಚಂದನವನ್ನ ಖರೀದಿಸಲು ನಾನಾ ಕಾರಣಗಳಿವೆ. ಇದು ಬಹಳ ಅಪರೂಪದ ಮರವಾಗಿದೆ. ಈ ಮರವನ್ನ ಕಡಿಯದಂತೆ ಸರ್ಕಾರ ಹಲವಾರು ನಿರ್ಬಂಧಗಳನ್ನ ವಿಧಿಸಿದೆ. ವೀಕ್ಷಕರೇ, ಭಾರತದಲ್ಲಿ ಮಾತ್ರ ಕಂಡುಬರುವ ಈ ಮರವನ್ನ ಅತ್ಯಂತ ದುಬಾರಿ ಮತ್ತು ಅಪರೂಪದ ಮರವೆಂದು ಪರಿಗಣಿಸಲಾಗಿದೆ. ಈ ಮರಗಳು ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಕರ್ನಾಟಕ ರಾಜ್ಯಗಳಲ್ಲಿ ಮಾತ್ರ ಬೆಳೆಯುತ್ತವೆ. ಉತ್ತಮ ಗುಣಮಟ್ಟದ ಪೀಠೋಪಕರಣಗಳು, ಪ್ರತಿಮೆಗಳು ಮತ್ತು ಅಲಂಕಾರಿಕ ವಸ್ತುಗಳ ಉತ್ಪಾದನೆಯಲ್ಲಿ ಈ ಮರವು ಪ್ರಮುಖ ಪಾತ್ರ ವಹಿಸುತ್ತದೆ. ಇನ್ನು ಆರೋಗ್ಯ ವಿಚಾರಕ್ಕೆ ಬರುವುದಾದರೆ ರಕ್ತಚಂದನದಲ್ಲಿ ಉರಿಯೂತ ನಿವಾರಣೆ ಗುಣವಿದೆ. ಉತ್ಕರ್ಷಣ ನಿರೋಧಕಗಳು ಹೇರಳವಾಗಿದ್ದು ಸೋರಿಯಾಸಿಸ್, ಟ್ಯಾಂಡ್ ಸ್ಕಿನ್, ಎಣ್ಣೆಯುಕ್ತ ಚರ್ಮ, ಹೈಪರ್ ಪಿಗ್ಮೆಂಟೇಷನ್, ಮೊಡವೆ ಮತ್ತು ಅಕಾಲಿಕ ವಯಸ್ಸಿನಂತಹ ಅನೇಕ ಚರ್ಮದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲು ಉಪಯುಕ್ತವಾಗಿದೆ. ಇದು ಬಹುತೇಕ ಎಲ್ಲ ಚರ್ಮದ ಸಮಸ್ಯೆಗಳಿಗೆ ಅತ್ಯುತ್ತಮ ಮೂಲಿಕೆಯಾಗಿದೆ. ಈ ಮರದಿಂದ ವಿವಿಧ ಸೌಂದರ್ಯವರ್ಧಕ ಉತ್ಪನ್ನಗಳನ್ನು ತಯಾರಿಸಲಾಗುತ್ತದೆ. ರಕ್ತಚಂದನದ ಉತ್ಕರ್ಷಣ ನಿರೋಧಕ ಗುಣಲಕ್ಷಣಗಳು ಸ್ವತಂತ್ರ ರ್ಯಾಡಿಕಲ್ಗಳಿಂದ ಹೊಟ್ಟೆಯ ಜೀವಕೋಶಗಳಿಗೆ ಹಾನಿಯಾಗದಂತೆ ತಡೆಯಲು ಸಹಾಯ ಮಾಡುತ್ತದೆ. ಅಂದರೆ ಹೊಟ್ಟೆಯ ಹುಣ್ಣುಗಳ ಅಪಾಯವನ್ನು ತಡೆಯುತ್ತದೆ. ಇದರಲ್ಲಿ ಸತು ಸಮೃದ್ಧವಾಗಿದೆ. ಅಲ್ಲದೆ ತನ್ನ ಮಧುಮೇಹ ವಿರೋಧಿ ಗುಣಗಳಿಂದಾಗಿ ರಕ್ತಚಂದನವು ಇನ್ಸುಲಿನ್ ಸಂಶ್ಲೇಷಣೆ, ಸ್ರವಿಸುವಿಕೆ ಮತ್ತು ಶೇಖರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ವೀಕ್ಷಕರೇ, ರಕ್ತಚಂದನದಿಂದ ಮಾಡುವ ಆಭರಣಗಳು ಮತ್ತು ಲೈಂಗಿಕ ಉತ್ಪನ್ನಗಳು ಒತ್ತಡವನ್ನು ನಿವಾರಿಸಲು ಮತ್ತು ಸಂತಾನೋತ್ಪತ್ತಿ ಶಕ್ತಿಯನ್ನು ಹೆಚ್ಚಿಸಲು ಪರಿಣಾಮಕಾರಿಯಾಗಿದೆ. ಅಗಾಧವಾದ ಔಷಧೀಯ ಗುಣಗಳಿಂದಾಗಿ ಇದು ವಿವಿಧ ಔಷಧೀಯ ಉತ್ಪನ್ನಗಳ ತಯಾರಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಅತಿ ಹೆಚ್ಚು ಬೇಡಿಕೆ ಹಾಗೂ ಅಪರೂಪದ ಮರ ಎಂಬ ಕಾರಣಕ್ಕೆ ಇದರ ಮೌಲ್ಯ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇದೆ.